ನಮಸ್ತೆ, ನಾನಿವತ್ತು ಪಾರ್ಲರಿಗೆ ಹೋಗ್ದೇನೆ ಮನೆಯಲ್ಲಿ ಅಪ್ಪರ್ ಲಿಪ್ ಹೆಂಗೆ ಮಾಡ್ಕೊಳ್ಳೋದಂತ ನಿಮಗೆ ಹೇಳಬೇಕು ಅಂದ್ಕೊಂಡೆ, ಇದ್ರ ಬಗ್ಗೆ ವಿಡಿಯೋ ಮಾಡಬೇಕಂತ. ಈಗ ಸಡನ್ನಾಗಿ ಏನೋ ಫಂಕ್ಷನ್ ಬಂದ್ಬಿಡ್ತೈತಿ, ಪಾರ್ಲರಿಗೆ ಹೋಗೋಕ್ಕೆ ಆಗಲ್ಲ. ಕೆಲವೊಮ್ಮೆ ಐಬ್ರೋ ನಡೆಸ್ಬಿಡ್ಬೋದು, ನಾವು ಹೆಂಗೋ ಮ್ಯಾನೇಜ್ ಮಾಡ್ಕೊತೀವಿ, ಬಟ್ ಅಪ್ಪರ್ ಲಿಪ್ಪು ತುಂಬ ಕೆಟ್ಟದಾಗ ಕಾಣಿಸುತ್ತಲ್ಲ, ಅಪ್ಪರ್ ಲಿಪ್ಪಿಗಂತೂ ಹೋಗಲೇಬೇಕು. ಅವಾಗ ಏನಾಗ್ಬಿಡ್ತೈತೆ ಅಂದರೆ, ನಾವೇ ಮನೆಯಲ್ಲಿ ನಮಗೆ ಬಂದರೆ ನಾವೇ ಮನೆಯಲ್ಲಿ ಮಾಡ್ಕೋಬೋದಲ್ಲ, ಅಪ್ಪರ್ ಲಿಪ್ ಮಾಡ್ಕೋಬೋದು, ಚಿನ್ ಮಾಡ್ಕೋಬೋದು, ಫೋರ್ಹೆಡ್ ಮಾಡ್ಕೋಬೋದು, ಮತ್ತು ಐಬ್ರೋ ಶೇಪ್ಸ್ ಇದ್ದರೆ ಎಕ್ಸ್ಟ್ರಾಸನ್ನು ನಾವು ತಕ್ಕೋಬೋದು ಮನೆಯಲ್ಲೇ. ಅದು ಹೆಂಗಂತ ತೋರಿಸ್ತೀನಿ ನೋಡಿ. ಐಬ್ರೋ ಥ್ರೆಡ್ ತೊಗೋಬೇಕು, ಸ್ವಲ್ಪ ಈ ಥರ ಕಟ್ ಮಾಡ್ಕೋಬೇಕು ಐಬ್ರೋ ಥ್ರೆಡ್ನ. ಒಂದಿಷ್ಟು ಒಂದಿಷ್ಟು ಥ್ರೆಡ್ ತಗೋಬೇಕು, ನಾಟ್ ಹಾಕ್ಬೇಕು ಇದನ್ನು ಈ ಥರ. ಜಾಸ್ತಿ ಲೆಂತು ತಗೋಬಾರ್ದು, ಜಾಸ್ತಿ ಲೆಂತ್ ತೊಗೊಂಡ್ರೆ ನಮಗೆ ಮಾಡ್ಕೊಳಕ್ಕೆ ನೀಟಾಗಲ್ಲ. ಲೆಂತೂ ಜಾಸ್ತಿ ಇರಬಾರ್ದು, ಸ್ವಲ್ಪ ಚಿಕ್ಕದಾಗಿರಲಿ, ಒಂದು ಏಳು ಇಂಚು ಎಂಟು ಇಂಚ್ ಆದರೆ ಸಾಕು, ಇಷ್ಟಾದರೆ ಸಾಕು ನಮಗೆ, ಜಾಸ್ತಿ ಲೆಂತು ಬೇಡ. ಇವಾಗ ಸ್ವಲ್ಪ ಪೌಡ್ರ್ ತಗೊಂಡು ಪೌಡರ್ ತಗೊಂಡು ಚಿನ್ನು ಮತ್ತು ಅಪ್ಪರ್ ಲಿಪ್ಪು, ನಿಮ್ಗೆ ಅಪ್ಪರ್ ಲಿಪ್ ಮಾಡ್ಕೊಳ್ಳೋದು ಹೇಳ್ತೀನಿ. ಸ್ವಲ್ಪ ಪೇನ್ ಅನ್ನಿಸ್ತತಿ. ಮತ್ತು ನಾವು ಪಾರ್ಲರಿಗೆ ಹೋಗಿ ನಾವು ಕುತ್ಕೋತೀವಿ, ಅವರು ಅಪ್ಪರ್ ಲಿಪ್ ಮಾಡ್ತಾರೆ, ನಮಗೆ ಅಷ್ಟೊಂದು ಪೇ ಅಂದರೂ ಪೇನ್ ಅನಿಸ್ತತಿ, ಅಷ್ಟೊಂದು ಅನಿಸಲ್ಲ. ಬಟ್ ನಾವೇ ಮಾಡ್ಕೊಳ್ಳೋದ್ರಿಂದ ನಮಗೆ ಕಣ್ಣಾಗ ನೀರು ಬರ್ತತಿ, ಪೇನ್ ಅನ್ನಿಸ್ತತಿ, ನಾವೇನು ಬೇಜಾರು ಮಾಡ್ಕೋಬಾರ್ದು. ಬಟ್ ಪ್ರಾಕ್ಟೀಸ್ ಬೇಕು ಫಸ್ಟ್. ಇದು ನಾವು ಫಸ್ಟ್ ಇದನ್ನು ಏನು ಮಾಡ್ಬೇಕಂದ್ರೆ ನಾಟ್ ಹಾಕಿಬಿಟ್ಟು ಈ ಥರ ಟ್ವಿಸ್ಟ್ ಮಾಡಬೇಕು. ಒಂದು ಏಳರಿಂದ ಎಂಟು ಸಾರಿ ಹಿಂಗೆ ಟ್ವಿಸ್ಟ್ ಮಾಡಿ ಈ ಥರ ನೋಡಿ, ಫ್ರೀಯಾಗಿ ಇದೊಂದು ಸಾರಿ ಇದೊಂದು ಸಾರಿ ಹೀಗೆ, ಇದಾದಮೇಲೆ ಇದು, ಇದಾದಮೇಲೆ ಇದು, ಈ ಥರ ನಾವು ಮೂವ್ ಮಾಡಬೇಕು ನೋಡಿ, ಈ ಥರ ಈಸಿಯಾಗಿ. ನಿಮಗೆ ಸ್ವಲ್ಪ ಪೇನ್ ಅನ್ನಿಸ್ತಾ ಇದ್ದರೆ ಸ್ವಲ್ಪ ವೆಟ್ ಮಾಡಬೇಕು, ಥ್ರೆಡ್ನ ವೆಟ್ ಮಾಡಿಬಿಟ್ಟು ಮಾಡ್ಬೋದು. ಮತ್ತು ನೀವು ಸ್ಟಾರ್ಟಿಂಗು ಇದನ್ನು ಮಾಡಿಬಿಟ್ಟು ಅಪ್ಪರ್ ಲಿಪ್ ಮಾಡ್ಕೊಳಕ್ಕೆ ಹೋಗಬೇಡಿ, ಸ್ಕಿನ್ ಟಚ್ ಆಗೋ ಚಾನ್ಸಸ್ ಇರ್ತೈತೆ ಥ್ರೆಡ್ಡು. ಫಸ್ಟು ನೀವು ಹ್ಯಾಂಡ್ಸಿಗೆ ನಿಮ್ಮ ನೇಬರ್ಸ್ ಇರ್ತಾರಲ್ಲ, ಅಥವಾ ಮನೆಯಲ್ಲಿ ನೀವು ಒಬ್ರಿಗೊಬ್ರು ಪ್ರಾಕ್ಟೀಸ್ ಮಾಡ್ಕೊಳ್ಳೋದಾದರೆ ಹ್ಯಾಂಡ್ಸಿನ ಮೇಲೆ ನೀವು, ಇಲ್ಲ ನೀವೇ ಕುತ್ಕೊಂಡಾಗ ಕಾಲ ಮೇಲೆ ನಮಗೆ ಹೇರ್ಸ್ ಇರ್ತಾವೆ, ಅವನ್ನ ರಿಮೂವ್ ಮಾಡ್ಕೊತ ಈ ಥರ ನಾಟ್ ಹಾಕಿಬಿಟ್ಟು ರಿಮೂವ್ ಮಾಡ್ಕೊಳ್ಳೋದು, ಪ್ರಾಕ್ಟೀಸ್ ಮಾಡ್ಕೊಳ್ಳೋದು. ಇದನ್ನು ಮಾಡಿಬಿಟ್ಟು ಆಮೇಲೆ ನೀವು ಮನೆಯಲ್ಲೇ ನೀವೇ ಓನಾಗಿ ನಿಮ್ಮ ಐಬ್ರೋ, ನಿಮ್ಮ ಅಪ್ಪರ್ ಲಿಪ್, ನಿಮ್ಮ ಫೋರ್ಹೆಡ್ಡು ನೀವು ಮಾಡ್ಕೋಬೋದು. ನಮ್ಮದು ಜಾಸ್ತಿ ಎಕ್ಸ್ಟ್ರಾಸ್ ಈ ಶೇಪ್ ಇರುತ್ತೆ, ಎಕ್ಸ್ಟ್ರಾಸ್ ಮಾತ್ರ ನಾವು ತಗೊಳ್ತೀವಿ ಅಂದರೆ ಇದನ್ನು ತಕ್ಕೋಬಹುದು. ಬಟ್ ಸ್ವಲ್ಪ ಮಿರರ್ ಮುಂದಿಟ್ಕೊಂಡು ಜಾಗೃತವಾಗಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಚಿನ್ ತೋರಿಸ್ತೀನಿ.
ಈ ಥರ ಇಲ್ಲಿ ನೋಡಿ, ಈ ಥರ ಹೀಗೆ ಇದೆ, ಈ ಥರ ಹೀಗೆ ಅಪ್ಪರ್ ಲಿಪ್ಪು. ಹೇರ್ಸ್ ಈ ಥರ ಇರುತ್ತಲ್ಲ, ಇದಕ್ಕೆ ಅಪೋಸಿಟ್ ಡೈರೆಕ್ಷನಲ್ಲಿ ನಾವು ಥ್ರೆಡ್ ಇದು ಮಾಡಬೇಕು. ಲಿಪ್ಸು ಟೈಟ್ ಮಾಡಬೇಕು. ಹೀಗೆ ಹೀಗೇನೆ ಫೋರ್ ಹೆಡ್ಡು. ನಿಮಗೆ ಸೌಂಡ್ ಬರುತ್ತೆ, ಹೇರು ಹೋಗ್ತಾ ಇರೋದು ಸ್ವಲ್ಪ ಚರ್ ಚರ್ ಅಂತ ಸೌಂಡ್ ಬರ್ತೈತಿ, ನಿಮಗೆ ಗೊತ್ತಾಗ್ತೈತಿ ಹೇರ್ ಹೋಗ್ತಾ ಇದಾವೆ ಇಲ್ಲ ಅಂತ. ಇಲ್ಲಿ ನೋಡಿ, ಈ ಥರ ಹಿಂಗೆ. ಇಲ್ಲಿ ನೋಡಿ, ಗಟ್ಟಿಯಾಗಿ ನೀವು ಲಿಪ್ಸ್ ಹಿಂಗೆ ಇಟ್ಕೊಂಡು ನೀವು ತಕ್ಕೋಬೇಕು, ಲೂಸ್ ಬಿಟ್ಕೋಬಾರ್ದು. ಇದು ಥ್ರೆಡ್ ಹಚ್ಚೋ ಚಾನ್ಸಸ್ ಇರ್ತೈತಿ. ನೀವು ಪ್ರಾಕ್ಟೀಸ್ ಮಾಡಿ, ಈ ಥರ ನೀವು ಪ್ರಾಕ್ಟೀಸ್ ಮಾಡಿಕೊಂಡು ನೀವು ಮನೆಯಲ್ಲೇ ಪಾರ್ಲರಿಗೆ ಹೋಗ್ದೇನೆ ನಿಮ್ಮ ಐಬ್ರೋಸು ಎಕ್ಸ್ಟ್ರಾಸ್ ತಕ್ಕೋಬೋದು, ಅಪ್ಪರ್ ಲಿಪ್ ಮಾಡ್ಕೋಬೋದು, ಮತ್ತು ಚಿನ್ನೆಲ್ಲ ನೀವೇ ಮಾಡ್ಕೋಬೋದು. Thank you.